ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಯ್ಯೋ ಆದಿಯವರು ಏನು ಮಾಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಕೇಳ್ಕೊತಾ ಇದ್ದೀರಿ, ನೀವು ಹೀಗೆಲ್ಲ ಮಾಡಬೇಡಿ ಅಂತಿದ್ದಾಳೆ ಭಾಗ್ಯ. ಆದಿ ಕೈ ಮುಕ್ಕೊಂಡು ಮಂಡಿ ಊರಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲ ಭಾಗ್ಯ, ಕ್ಷಮಿಸಿದ್ದೀನಿ ಅಂತ ನೀವು ಹೇಳೋ ತನಕ ನಾನು ಎದ್ದಳಲ್ಲ ಅಂತ ಹೇಳ್ತಿದ್ದಾನೆ ಆದಿ. ನೋಡಿ, ನಿಮ್ಮನ್ನು ಕ್ಷಮಿಸೋಕ್ಕೆ ನಾನು ಯಾರೂ ಅಲ್ಲ, ದಯವಿಟ್ಟು ಎದ್ದೇಳಿ ಮೊದಲು ಅಂತ ಹೇಳ್ತಿದ್ದಾಳೆ ಭಾಗ್ಯ. ಮಾವ ನೀವಾದರೂ ಹೇಳ್ಬಾರ್ದಾ, ದಯವಿಟ್ಟು ಎದ್ದೇಳೋಕೆ ಹೇಳಿ ನೀವಾದರೂ ಅಂತಿದ್ದಾಳೆ ಭಾಗ್ಯ. ಕಾಮತ್ ಸರ್ ಹೇಳ್ತಿದ್ದಾರೆ, ನೋಡಮ್ಮ ಭಾಗ್ಯ, ಅವನು ತುಂಬ ಸಲ ನಿನಗೆ ಚುಚ್ಚು ಮಾತಿಂದ ತುಂಬ ನೋವು ಕೊಟ್ಟಿದ್ದಾನೆ, ಹೀಗಿರುವಾಗ ಸಾರಿ ಕೇಳೋದ್ರಲ್ಲಿ ತಪ್ಪೇನಿದೆ ಅಮ್ಮ ಅಂತ ಹೇಳಿ ಕಾಮತ್ ಸರ್ ಹೇಳ್ತಿದ್ದಾರೆ. ಸಾರಿ ಕೇಳೋದು ಅವ್ರ ಧರ್ಮ, ಕ್ಷಮಿಸೋದು ನಿನ್ನ ಧರ್ಮ ಅಲ್ವೇನಮ್ಮ ಅಂತಿದ್ದಾರೆ. ಅಯ್ಯೋ ಮಾವ, ಅಂಥದ್ದು ಏನೂ ಆಗಿಲ್ಲ ಮಾವ, ಸುಮ್ಮನೆ ಏನೇನೋ ಮಾತಾಡ್ತಿದ್ದಾರೆ ಇವರು ಅಂತಿದ್ದಾಳೆ ಭಾಗ್ಯ. ಏನೂ ಆಗಿಲ್ಲ ಅಂತ ಮಾತ್ರ ಹೇಳ್ಬೇಡಿ, ನಾನು ಮಾತಾಡಿರೋ ಮಾತುಗಳನ್ನ ನೆನೆಸ್ಕೊಂಡ್ರೆ ನನಗೆ ಅಸಹ್ಯ ಅನಿಸ್ತಿದೆ ಅಂತ ಆದಿ ಹೇಳ್ತಿದ್ದಾನೆ. ಆದಿ ಮಾತು ಕೇಳಿ ಮೀನಾಕ್ಷಿಗೂ ಕನಿಕನ್ಗೆ ಶಾಕ್ ಆಗ್ತಿದೆ. ಇಲ್ಲ ಭಾಗ್ಯ, ಏನೂ ಆಗಿಲ್ಲ ಅಂತಂದರೆ ಒಪ್ಕೊಳ್ಳೋರು ಯಾರು ಅಂತಿದ್ದಾನೆ ಆದಿ. ಈಗ ನನ್ನ ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿ ಆಗಲೇ ಎದ್ದೇಳೋದು ನಾನು ಅಂತಿದ್ದಾನೆ. ಭಾಗ್ಯ ತಲೆ ಕೆಳಗೆ ಹಾಕ್ಕೊಂಡು ಸರಿ ಆಯಿತು, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಒಪ್ಕೊತಾಳೆ. ಕಾಮತ್ ಸರ್ ಕಿಶನ್ ಇಬ್ಬರೂ ನಗಿತಾ ಇದ್ದಾರೆ. ಆದಿ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಬಂತು. ಕನಿಕಾ ಹೇಳ್ತಿದ್ದಾಳೆ, ಬ್ರೋ ಸೀರಿಯಸ್ಲಿ ಶೇಮ್ ನೀನು ಅಂತ. ಯಾಕೆ ಈ ಥರ ಎಲ್ಲ ಆಡ್ತಿದೀಯಾ ನೀನು ಅಂತಿದ್ದಾಳೆ ಕನಿಕಾ. ಅಲ್ಲ, ನೀನು ಹೋಗಿ ಸಾರಿ ಕೇಳೋ ಅವಶ್ಯಕತೆ ಇತ್ತಾ ಅಂತಿದ್ದಾಳೆ. ಅದಕ್ಕೆ ಆದಿ ಹೇಳ್ತಿದ್ದಾನೆ, ಕನಿಕಾ ನಾನು ಮಾತ್ರ ಅಲ್ಲ, ನೀನು ಕೂಡ ಸಾರಿ ಕೇಳ್ತಿದೀಯಾ ಭಾಗ್ಯ ಹತ್ರ ಅಂತ ಹೇಳ್ತಿದ್ದಾನೆ. ಇದಪ್ಪ ಮಾತು ಆದಿದು. ವಾಟ್, ನಾನಾ? ನಾನು ಯಾಕೆ ಕೇಳಬೇಕು ಅಂತಿದ್ದಾಳೆ ಕನಿಕಾ. ತಪ್ಪು ಮಾಡಿದ ಮೇಲೆ ಸಾರಿ ಕೇಳಲೇಬೇಕಲ್ವ ಕನಿಕಾ ಅಂತ ಆದಿ ಹೇಳ್ತಿದ್ದಾನೆ. ತಪ್ಪಾ? ನಾನೇನು ತಪ್ಪು ಮಾಡಿಲ್ಲ ಅಂತಿದ್ದಾಳೆ ಕನಿಕಾ. ಹೌದಾ, ನೀನೇನು ತಪ್ಪು ಮಾಡೇ ಇಲ್ವಾ ಅಂತಿದ್ದಾನೆ ಆದಿ. ಸರಿಯಾಗಿ ಯೋಚನೆ ಮಾಡು ಅಂತೇಳಿ ಆದಿ ಹೇಳ್ತಿದ್ರೆ ಕನಿಕಾ, ಬ್ರೋ ನಾನು ತಪ್ಪು ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂತಿದ್ದಾಳೆ. ಒಂದ ಎರಡ ಕನಿಕಾ ಮಾಡಿರೋ ತಪ್ಪು ನೆನ್ಪಿಟ್ಕೊಳ್ಳೋದಕ್ಕೆ. ಹೌದಾ, ಹೋಟೆಲ್ ವಿಷಯದಲ್ಲಿ ಯಾರು ತಪ್ಪು ಕನಿಕಾ ಅಂತ ಹೇಳಿ ಕೇಳ್ತಿದ್ದಾನೆ ಆದಿ. ಏನೂ ಗೊತ್ತಿಲ್ಲದ ಹಾಗೆ ಕನಿಕಾ, ಬ್ರೋ ಏನು ಹೇಳ್ತಾ ಇದೀಯಾ ಅಂತ ಕೇಳ್ತಿದ್ದಾಳೆ. ಅವತ್ತು ಹೋಟೆಲಲ್ಲಿ ನೀನು ಮಾತಾಡಿರೋ ಹಾಗೆ ಏನೂ ಆಗಿಲ್ಲ ಅಂತಿದ್ದಾನೆ ಆದಿ. ಅದೆಲ್ಲ ನೀನು ಮಾಡಿರೋ ನಾಟಕ ಅಂತಿದ್ದಾನೆ. ಇವತ್ತು ಹಿತಾ ಬಂದು ಹೇಳಿದ ಮೇಲೇ ನಾನು ಎಲ್ಲ ಕಡೆ ಚೆಕ್ ಮಾಡಿಕೊಂಡೆ, ಆಗಲೇ ನನಗೆ ಗೊತ್ತಾಗಿತ್ತು ಭಾಗ್ಯ ಯಾವ ತಪ್ಪು ಮಾಡಿಲ್ಲ ಅಂತ. ಕನಿಕಾ ಮೀನಾಕ್ಷಿಯವ್ರ ಮುಖ ನೋಡ್ತಾ ಇದ್ರೆ ಕಿಶನು ಭಾಗ್ಯ ಮುಖ ನೋಡ್ತಿದ್ದಾನೆ. ಕನಿಕನ್ಗೆ ಭಾಗ್ಯ ಮೇಲಿದ್ದಿದ್ದ ಕೋಪಕ್ಕೆ ಇದೆಲ್ಲ ಮಾಡಿರೋ ನಾಟಕ ಅಂತಿದ್ದಾನೆ ಆದಿ. ಭಾಗ್ಯ ಬಾಯಿ ಬಿಟ್ಟು ಯಾವ ಸತ್ಯನೂ ಹೇಳಲಿಲ್ಲ ಅಂದರೂ ಕಣ್ಣಿಡ್ದ ಆದಿ. ತಂಗಿನ ಹಿಡಿದು ಕೇಳ್ತಿದ್ದಾನೆ, ಯಾಕೆ ಕನಿಕಾ ಯಾಕೆ ಹಿಂಗೆ ಮಾಡಿದೆ ಅಂತ. ಕಾಮತ್ ಸರ್ ಹೇಳ್ತಾ ಇದ್ದಾರೆ, ಹೌದು ನೀನೇ ಹೋಗಿ ಸಾರಿ ಕೇಳು ಅಂತ ಕನಿಕನ್ಗೆ. ಭಾಗ್ಯ ನನ್ನಿಂದ ಏನಾದರೂ ಬೇಜಾರಾಗಿದ್ರೆ ಅಂತೇಳಿ ಕನಿಕಾ ಹೇಳೋಕೆ ಬರ್ತಿರುವಾಗ ಪೂಜಾ ಹೇಳ್ತಾ ಇದ್ದಾಳೆ, ಕನಿಕಾ ಪ್ಲೀಸ್ ಬೇಜಾರಾಗಿದ್ರೆ ಅಲ್ಲ, ಖಂಡಿತವಾಗ್ಲೂ ಬೇಜಾರಾಗಿದೆ ಅಂತಿದ್ದಾಳೆ ಪೂಜಾ. ಕಾಮತ್ ಸರ್ ಹೇಳ್ತಾ ಇದ್ದಾರೆ ಮೀನಾಕ್ಷಿ ಅವ್ರಿಗೆ, ಮೀನಾಕ್ಷಿ ಸಾರಿ ಕೇಳು ನೀನು ಹೋಗಿ ಅಂತ.
ಅಣ್ಣ, ನಾನಾ ನಾನೇನು ಮಾಡಿದೆ ಅಂತೇಳಿ ಮೀನಾಕ್ಷಿ ಅವ್ರು ಕೇಳ್ತಿದ್ದಾರೆ. ಕಾಮತ್ ಸರ್ ಹೇಳ್ತಿದ್ದಾರೆ, ಯಾಕಂತ ಚೆನ್ನಾಗಿ ಗೊತ್ತಲ್ವಾ ನಿನಗೆ ಅಂತ. ಮತ್ತೆ ನನ್ನ ಬಾಯಿಂದ ಕೇಳೋದಕ್ಕೆ ಭ್ರಮೆ ಇಟ್ಕೋಬೇಡ ಅಂತಿದ್ದಾರೆ. ಹೋಗಿ ಸಾರಿ ಕೇಳು ಅಂತಿದ್ದಾರೆ ಕಾಮತ್ ಸರ್. ಸಾರಿ ಕೇಳೋದೆಲ್ಲ ಏನು ಬೇಡ ಮಾವ, ಅದರ ಅವಶ್ಯಕತೆ ಏನಿಲ್ಲ ಅಂತೇಳಿ ಭಾಗ್ಯ ಹೇಳ್ತಾ ಇದ್ದಾಳೆ. ಅವರು ನನಗಿಂತ ದೊಡ್ಡವರು, ಅವ್ರು ನನ್ನ ಹತ್ರ ಕ್ಷಮೆ ಕೇಳಿದ್ರೆ ಚೆನ್ನಾಗಿರಲ್ಲ, ಬಿಟ್ಬಿಡಿ ಅಂತಿದ್ದಾಳೆ ಭಾಗ್ಯ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಕ್ಷಮೆ ಕೇಳಲೇಬೇಕು ತಪ್ಪು ಮಾಡಿದ ಮೇಲೆ ಅಂತ ಆದಿ ಹೇಳ್ತಿದ್ದಾನೆ. ಕಾಮತ್ ಸರ್ ಹೇಳ್ತಿದ್ದಾರೆ, ಹೋಗಿ ಕ್ಷಮೆ ಕೇಳಿ ಇವಾಗ ಅಂತ. ಮೀನಾಕ್ಷಿ ಕನಿಕಾ ಮಖ ಮಖ ನೋಡ್ತಿದ್ದಾರೆ. ಮೀನಾಕ್ಷಿ ಕನಿಕಾ ಭಾಗ್ಯ ಮುಂದೆ ಬಂದು ನಿಂತ್ಕೊಂಡಿದ್ದಾರೆ. ಇನ್ನೇನು ಸಾರಿ ಕೇಳಬೇಕಷ್ಟೆ. ಮಕ್ಕಳು ತಾಯಿ ಹತ್ರ ಕ್ಷಮೆ ಕೇಳ್ದಂಗಿತ್ತು. ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರು ಒಟ್ಟಿಗೆ ನಮ್ಮನ್ನು ಕ್ಷಮಿಸ್ಬಿಡು ಭಾಗ್ಯ ಅಂತ ಕೇಳ್ಕೊತಿದ್ದಾರೆ. ಆದಿಗೆ ತುಂಬ ಖುಷಿ ಆಗ್ತೈತೆ ಅದನ್ನು ನೋಡಿ. ಮೀನಾಕ್ಷಿ ಕನಿಕಾ ಭಾಗ್ಯಗೆ ಎಷ್ಟು ಹೊಟ್ಟೆ ಉರ್ಸಿದ್ರೋ ಅದ್ರ ಎರಡಷ್ಟು ಎಲ್ಲರೂ ಮನಸ್ಸಿಗೆ ಖುಷಿ ಕೊಟ್ಟ ಆದಿ. ಸುನಂದ ಅವ್ರ ಕೈ ಮುಗ್ದು ಅಪ್ಪ ಎಲ್ಲ ಸರಿ ಹೋಯ್ತು, ಅದೇ ಸಂತೋಷ ಅಂತಿದ್ದಾರೆ. ಸುನಂದ ಅವ್ರ ಯಜಮಾನ್ರು ಸುನಂದ ಅವ್ರ ಮುಂದೆ ಹೇಳ್ತಿದ್ದಾರೆ, ಸುನಂದ ಆದರೆ ಮದುವೆನೇ ಆಗಿಲ್ವಲ್ಲ ಅಂತಿದ್ದಾರೆ. ಅದಕ್ಕೆ ಆದಿ ಹೇಳ್ತಿದ್ದಾನೆ, ಅದಕ್ಕೆ ಯಾಕೆ ಯೋಚನೆ, ನಾನೇ ಮುಂದೆ ನಿಂತು ಎಲ್ಲದನ್ನು ನಡ್ಸ್ಕೊಡ್ತೀನಿ ಅಂತಿದ್ದಾನೆ. ಈ ಆದೀಶ್ವರ್ ಕಾಮತ್ ಇವತ್ತು ಮಾತು ಕೊಡ್ತಾ ಇದ್ದೀನಿ, ಎಲ್ಲನೂ ಇನ್ನು ಮೇಲೆ ಚೆನ್ನಾಗೇ ನಡೀತತೆ ಅಂತ ಹೇಳಿ ತಂಗಿ ಸುಖವಾಗಿರೋದನ್ನು ಭಾಗ್ಯ ಮುಂದೆ ಹೇಳಿ ಮದುವೆ ಮಾಡಿಸ್ತಾ ಇದ್ದಾನೆ ಆದಿ. ಕನಿಕಾ ಮೀನಾಕ್ಷಿ ಮಂಗಳಾರತಿ ಮಾಡಿಸ್ಕೊಂಡು ಒಂದು ಸೈಡಿಗೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆದಿ ಕಿಶನ್ ಪೂಜಾಗೆ ವಿಶ್ ಮಾಡು ಅಂತ ಹೇಳಿ ಕನಿಕನ ಮುಂದೆ ಹೇಳ್ತಾ ಇದ್ರೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ಮಾಡಲ್ಲ ಅಂತಿದ್ದಾಳೆ. ಅದಕ್ಕೆ ಆದಿ ಹೇಳ್ತಿದ್ದಾನೆ, ಕಾಮತ್ ಮನೆಯವಳಾಗಿದ್ದರೆ ನೀನು ಮಾಡು, ಇಲ್ಲ ಅಂದರೆ ಬಿಡು ಅಂತ. ಕಾಮತ್ ಸರ್ ಅವರು ಫ್ರೆಂಡ್ಸ್ಗಳೆಲ್ಲ ಮದುವೆ ಮುಗಿಸ್ಕೊಂಡು ಹೋಗುವಾಗ ಊಟ ಸೂಪರಾಗಿತ್ತು ಕಣೋ, ರಸಮ್ಮು ಸಖತ್ತಾಗಿತ್ತು ಅಂತಿದ್ದಾರೆ. ಅಂತೂ ಊಟ ನಿಮಗೆ ಇಷ್ಟ ಆಯ್ತಲ್ಲ ಅಷ್ಟೇ ಸಾಕು ಅಂತ ಕಾಮತ್ ಸರ್ ಹೇಳ್ತಿದ್ದಾರೆ. ಹುಡುಗಿ ಮನೆ ಕಡೆಗೂ ಕೂಡ ಅದನ್ನೇ ಹೇಳ್ತಿದ್ದಾರೆ, ಸುನಂದಕ್ಕ ಊಟ ಮಾತ್ರ ತುಂಬ ಚೆನ್ನಾಗಿತ್ತು ಅಂತ. ಅಬ್ಬಬ್ಬಬ್ಬ, ಊಟ ಸೂಪರಾಗಿತ್ತು, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು ಊಟ ಅಂತಿದ್ದಾರೆ ಸುನಂದ ಅವ್ರ ಕಡೆಯವರು. ಭಾಗ್ಯನ ಹೊಗಳ್ತಾ ಇದ್ದಾರೆ, ಒಳ್ಳೆ ಮನೆಗೆ ತಂಗಿನ ಸೇರಿಸ್ಬಿಟ್ಟೆ ಕಷ್ಟಪಟ್ಟು ಅಂತ. ಭಾಗ್ಯ ಹೇಳ್ತಾಳೆ, ನಾನು ಒಬ್ಬಳೇ ಕಷ್ಟಪಟ್ಟಿಲ್ಲ, ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲರೂ ಸೇರಿ ಕಷ್ಟಪಟ್ಟು ಮಾಡಿದ್ದೀವಿ ಅಂತಿದ್ದಾಳೆ. ಅದಕ್ಕೆ ಎಲ್ಲ ಚೆನ್ನಾಗಾಯ್ತು ಅಂತಿದ್ದಾಳೆ ಭಾಗ್ಯ. ಬಂದಿರೋರು ಕೂಡ ಎಲ್ಲ ಸರಿ ಹೋಯ್ತಲ್ಲ ಅಷ್ಟೇ ಸಾಕು ಬಿಡು ಭಾಗ್ಯ ಅಂತಿದ್ದಾರೆ. ಆದಿ ತುಂಬ ಅರ್ಜೆಂಟಾಗಿ ನಡ್ಕೊಂಡು ಬರ್ತಾ ಇದ್ದಾನೆ ಭಾಗ್ಯ ಹತ್ರ. ಆ ಭಾಗ್ಯ ಅವರೇ ಮದುಮಕ್ಕಳನ್ನ ಊಟಕ್ಕೆ ಕರಿಬೇಕಿತ್ತು ಅಂತ. ಅವರಲ್ಲಿ ಫೋಟೋ ಇಡಿಸ್ಕೊತಿದ್ದಾರೆ, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಭಾಗ್ಯ ಹೋಗಿದ್ದಾಳೆ. ಭಾಗ್ಯಗೆ ಒಳ್ಳೆ ಸ್ನೇಹಿತ ಆದ ಆದಿ. ಪೂಜಾ ಕಿಶನ್ ಫೋಟೋ ಇಡಿಸ್ಕೋಬೇಕಾದ್ರೆ ಭಾಗ್ಯ ದಿಷ್ಟಿ ತೆಗಿತಿದ್ದಾಳೆ, ಏನು ಚಂದ ಏನು ಚಂದ, ಎರಡು ಕಣ್ಣು ಸಾಲದು ಅಂತ.
ಅಕ್ಕ ಸುಮ್ಮನೆ ಇರು ಅಂತ ಪೂಜಾ ಹೇಳ್ತಾ ಇದ್ರೆ ಅಲ್ಲಿ ಮಾವ ಊಟಕ್ಕೆ ಕರೀತಿದ್ದಾರೆ, ಆಯ್ತಾ ನಿಮ್ಮದು, ಬೇಗ ಬನ್ನಿ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಬರ್ತೀನಿ ಅಂತೇಳಿ ಕಿಶನ್ ಹೇಳ್ತಿದ್ದಾನೆ. ಅಮ್ಮ ಸರ್ಗೆ ತುಂಬ ಹೊಟ್ಟೆ ಹಸು ಆಗ್ಬಿಟ್ಟೈತೆ, ಊಟ ಆದಮೇಲೆ ಫೋಟೋ ತೆಗಿಬೋದಾಗಿತ್ತಪ್ಪ, ಅಯ್ಯೋ ಇನ್ನೂ ಬಂದಿಲ್ವಾ ಅಂತ. ಸರಿಯಾಗಿ ಹೇಳಿದ್ರಿ ಕಾಮತ್ ಅವರೇ, ಈಗಿನವ್ರಿಗೆ ಫೋಟೋ ಹಿಡಿಸ್ಕೊಳ್ಳೋದ್ರಲ್ಲೇ ಹೊಟ್ಟೆ ತುಂಬೋಗುತ್ತೆ ಅಂತೇಳಿ ಕುಸುಮ ಅವರು ಹೇಳ್ತಾ ಇದ್ದಾರೆ. ಊಟ ತಿಂಡಿ ಏನೂ ಬೇಡ, ನಮ್ಮನೇಲಿ ಒಂದಿದೆ ಸಲ್ಫಿ ಕುಲ್ಫಿ ಪಿಲ್ಪಿ ಅಂತ ಹೇಳಿ ಯಾವಾಗೂ ಅದನ್ನೇ ಮಾಡ್ಕೊಂಡು ನಿಂತಿರುತ್ತೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಅದಕ್ಕೆ ಬಂಗಾರಿ ಹೇಳ್ತಿದ್ದಾಳೆ, ಅಜ್ಜಿ ನಾವು ಈ ಥರ ರೆಡಿ ಆಗೋದು ಯಾವಾಗೋ ಒಂದು ಸಲ, ಅದಕ್ಕೆ ಫೋಟೋ ಹಿಡಿಸ್ಕೊಳ್ಳಿಲ್ದೆ ಏನಾಗುತ್ತೆ? ಕಾಮತ್ ಸರ್ ಹೇಳ್ತಿದ್ದಾರೆ, ಆಹಾ ಸರಿಯಾಗಿದ್ದೀರಾ ಎಲ್ಲ ಅಂತ. ಕಾಮತ್ ಸರ್ ಆದಿಗೆ ಹೇಳ್ತಾ ಇದ್ದಾರೆ, ಹೋಗೋ ಕರ್ಕೊಂಡು ಬಾ ಹೋಗೋ, ನನ್ನ ಸೊಸೆನ ಕರ್ಕೊಂಡು ಬಂದುಬಿಡು, ಅವ್ನು ಹೆಂಗೆ ಫೋಟೋ ಹಿಡಿಸ್ಕೊತಾನೆ ನೋಡೇ ಬಿಡೋಣ ಅಂತಿದ್ದಾರೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾ ಇದ್ದಾಳೆ, ಅದ್ರ ಅವಶ್ಯಕತೆ ಇಲ್ಲ, ಅಕ್ಕಮ್ಮ ಕರ್ಕೊಂಡೇ ಬಂದ್ಲು ಅಂತ ಹೇಳ್ತಿದ್ದಾಳೆ. ಯಾಕೋ ಇಷ್ಟೊತ್ತು ಹೊಟ್ಟೆ ಎಲ್ಲ ತಾಳ ಹೊಡಿತಾ ಐತೆ, ಫೋಟೋ ಆಮೇಲೆ ಹಿಡಿಸ್ಕೋಬೋದಾಗಿತ್ತು, ಆಯಿತು ಬನ್ನಿ ಅಂತೇಳಿ ಕಾಮತ್ ಸರ್ ಕರೆದು ಊಟಕ್ಕೆ ಕೂರಿಸ್ಕೊಂಡಿದ್ದಾರೆ ಸೊಸೆನೂ ಮಗುನು. ಹಾಗೆ ನೀನು ಕೂತ್ಕೋ ಅಂತಾರೆ. ಇಲ್ಲ ಮಾವ ನೀವು ಊಟ ಮಾಡಿ, ನಾನು ಆಮೇಲೆ ಕೂತ್ಕೊಂಡು ಊಟ ಮಾಡ್ತೀನಿ ಅಂತ ಹೇಳಿದರೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಬೇಕಮ್ಮ ಅಂತಿದ್ದಾರೆ. ಇಲ್ಲ ಮಾವ ನಾನು ಆಮೇಲೆ ಮಾಡ್ತೀನಿ ಅಂತಿದ್ದಾಳೆ ಭಾಗ್ಯ. ಆದಿ ಕೇಳ್ತಾ ಇದ್ದಾನೆ, ಏನಪ್ಪ ಕಿಶನ್ ತುಂಬ ನಾಚ್ಕೊತಾ ಇದೀಯಾ, ಏನಾಗ್ತಿದೆ ಅಂತಿದ್ದಾನೆ. ಆ ಥರ ಏನಿಲ್ಲ ಅಣ್ಣ ಅಂತಿದ್ದಾನೆ ಕಿಶನ್. ಭಾಗ್ಯ ಊಟ ಬಡಿಸ್ತಾ ಇದ್ದಾಳೆ. ಹೇಳ್ತಾವಳೆ, ಆದಿಯವರೇ ಇನ್ಮೇಲೆ ಏನಿದ್ರು ಸುಮ್ಮ ಸುಮ್ಮನೆ ನಾಚ್ಕೊಳ್ಳೋದಷ್ಟೇ ಅಂತಿದ್ದಾಳೆ. ಕಿಶನ್ ಹೇಳ್ತಾ ಇದ್ದಾನೆ, ಅಪ್ಪ ಹುಡುಗ ಹುಡುಗಿಗೆ ಸ್ವೀಟ್ ತಿನ್ನಿಸೋ ಶಾಸ್ತ್ರ ಇದೆಯಲ್ಲ, ಅದನ್ನು ನೀವು ಮರ್ತಿದ್ದೀರಾ ಅನ್ಸುತ್ತೆ ಅಂತಿದ್ದಾನೆ ಕಿಶನ್. ಎಲ್ಲ ನಗಿತಾ ಇದ್ದಾರೆ ಆ ಮಾತು ಕೇಳಿ. ಓ ಸಾರಿ ಕಣೋ, ನಮ್ಗೆ ಯಾರಿಗೂ ಮದುವೆ ಮಾಡಿ ಗೊತ್ತಿಲ್ಲ ನೋಡು, ನಾವು ಕಣ್ಣಾರ ನೋಡ್ತಿರೋದು ಮೊದಲನೇ ಮದುವೆ ಇದು, thanks ಕಣೋ ನೆನಪು ಮಾಡಿದ್ದಕ್ಕೆ ಅಂತ ಕಾಮತ್ ಸರ್ ಹೇಳ್ತಿದ್ದಾರೆ. ಆದಿ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ತಿದ್ದಾನೆ, ಅಪ್ಪ ನೀವು thanks ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಹೇಗೆ, ಶಾಸ್ತ್ರ ಮಾಡಿಸಿಲ್ಲ ಅಂದರೆ ಅಷ್ಟೇ ಆಮೇಲೆ ಅಂತ. ಆದಿ ಹೇಳ್ತಿದ್ದಾನೆ, ಕಿಶನ್ ಅದೇನೋ ಸ್ವೀಟ್ ತಿನ್ನಿಸ್ಬೇಕು ಅಂತ ಹೇಳ್ದೆ ಅಲ್ಲ, ತಿನ್ಸು ತಿನ್ಸು ಅಂತಿದ್ದಾನೆ. ಬಂಗಾರಿ ಹೇಳ್ತಿದ್ದಾಳೆ, ಕಿಶನ್ ಚಿಕ್ಕಪ್ಪ ಅವತ್ತಿನ ಥರ ಸ್ವೀಟ್ ತಿನ್ನಿಸ್ಬಿಟ್ಟು ಹೆಸ್ರು ಹೇಳೋದೇನು ಬೇಡ, ಬರೀ ಸ್ವೀಟ್ ತಿನ್ಸಿದ್ರೆ ಸಾಕು ಅಂತ. ಕಿಶನ್ ತಿನ್ನಿಸುವಾಗ ಭಾಗ್ಯ ಅವ್ರ ತಂದೆ ಹೇಳ್ತಿದ್ದಾರೆ, ಹಳೇಂದ್ರೆ ಒಂದು ನಿಮಿಷ, ಏ ಫೋಟೋಗ್ರಾಫ್ಸ್ ಬಾರಪ್ಪ ಇಲ್ಲಿ ಅಂತ ಕರಿತಾ ಇದ್ದಾರೆ ಫೋಟೋ ಹೊಡಿಯೋಕ್ಕೆ. ಕಿಶನ್ ತಿನ್ಸಿದ ತಕ್ಷಣ ಕುಸುಮ ಅವ್ರು ಹೇಳ್ತಾ ಇದ್ದಾರೆ, ಈಗ ಹುಡುಗಿ ಸರ್ತಿ ತಿನ್ಸು ಅಂತ ಹೇಳಿ. ಸುನಂದ್ ಅವರು ಭಾಗ್ಯ ಕಡೆ ನೋಡಿಬಿಟ್ಟು ಬೇಜಾರಾಗಿ ಕಣ್ಣೂರಿಸ್ಕೊಂಡು ಭಾಗ್ಯನ ಕರ್ಕೊಂಡು ಒಳಗೋದ್ರು, ಯಾಕಂತ ಗೊತ್ತಿಲ್ಲ. ಹೊರಗಡೆ ಬಂದು ಭಾಗ್ಯ ಏನಮ್ಮ ಏನೋ ಮಾತಾಡಬೇಕು ಅಂದೆಲ್ಲ ಅಂತ ಕೇಳ್ತಿದ್ದಾಳೆ ತಾಯಿ ಹತ್ರ. ಸುನಂದ್ ಅವರು ಭಾಗ್ಯನ ತಪ್ಕೊಂಡು ಅಳ್ತಾ ಇದ್ದಾರೆ. ಅಮ್ಮ ಏನಾಯ್ತಮ್ಮ ಏನಾಯ್ತಮ್ಮ ಅಂತ ಕೇಳ್ತಿದ್ದಾಳೆ ಭಾಗ್ಯ, ಅಳ್ತಾನೇ ಇದ್ದಾರೆ. ಈ ಮದುವೆ ನೀನೊಬ್ಳಿಂದ ಮಾತ್ರ ಆಗಿರೋದು, ನಿನ್ನಿಂದ ಮಾತ್ರ ಸಾಧ್ಯ ಆಗಿದ್ದು ಅಂತಿದ್ದಾರೆ ಸುನಂದ್ ಅವರು. ತುಂಬ ಅಳ್ತಿದ್ದಾರೆ. ಇಲ್ಲಿಗೆ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದು ಹೊಸ ಕತೆ ಒಂದಿಗೆ ಬರ್ತೀನಿ.